ಡ್ರೋನ್ prathap ಈಗ ತನ್ನ ಅಕ್ಕನ ಮನೆಗೆ ಬಂದಿದ್ದಾನೆ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಅಕ್ಕನ ಮನೆಗೆ ಬಂದು ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾನೆ. ಇನ್ನು ಅಕ್ಕನ ಕಾಲಿಗೆ ಬಿದ್ದು ಕೂಡ ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾನೆ. ಹೌದು, ಬಿಗ್ ಬಾಸ್ನ ಬಂದ ನಂತರ ಡ್ರೋನ್ prathapಗೆ ಅಕ್ಕನ ಮನೆಗೆ ಬರಲು ಸಾಧ್ಯವಾಗಿಲ್ಲ. ಯಾಕೆಂದರೆ ಅಕ್ಕನ ಮನೆ ತುಂಬಾ ದೂರ ಇದ್ದ ಪರಿಣಾಮ ಬರೋಕ್ಕೆ ಸಾಧ್ಯವಾಗಿಲ್ಲ. ಅದಕ್ಕಾಗಿ ತುಂಬಾ ಟೈಮ್ಸ್ ಕೂಡ ತೆಗೆದುಕೊಂಡರು. ಇನ್ನು ಗಿಚ್ಚಿಗಿಲಿ ಕಾರ್ಯಕ್ರಮದಲ್ಲೂ ಕೂಡ ಬ್ಯುಸಿಯಾಗಿದ್ದರು. ಇನ್ನು ಡ್ರೋನ್ ಆಫೀಸ್ಗೆ ಕೂಡ ಹೋಗಬೇಕಾಗಿತ್ತು. ಹೀಗೆ ಸಾಕಷ್ಟು ಕೆಲಸಗಳ ಒತ್ತಡಗಳು ಇರೋ ಸಮಯದಲ್ಲೇ ಈಗ ಅಕ್ಕನ ಮನೆಗೆ ಬಿಡುವು ಮಾಡಿಕೊಂಡು ಅಕ್ಕ ಹಾಗೂ ಅವರ ಮಕ್ಕಳನ್ನು ಮಾತಾಡಿಸಲು ಮನೆಗೆ ಹಳ್ಳಿಗೆ ಬಂದಿದ್ದರು. ಏನು ಡ್ರೋನ್ prathap ಅವರ ಅಕ್ಕನ ಊರಿಗೆ ಬಂದಿದ್ದನ್ನು ಕೇಳಿದಂಥ ಅಲ್ಲಿನ ಜನಗಳು, ಅಭಿಮಾನಿಗಳೆಲ್ಲ ಸಾಕಷ್ಟು ಜನ ಅವರ ಅಕ್ಕನ ಮನೆ ಮುಂದೆ ಜಮಾವಣೆ ಕೂಡ ಆಗಿದ್ದರು ಅಂತಲೇ ಹೇಳ್ಬೋದು. ಇನ್ನು ಡ್ರೋನ್ prathap ಮನೆಯೊಳಗೆ ಬರ್ತಿದ್ದಂಗೆ ಅವರ ಅಕ್ಕ ಆರತಿಯನ್ನು ಕೂಡ ತೆಗೆದು, ದೃಷ್ಟಿಯನ್ನು ಕೂಡ ತೆಗೆದು ಮನೆಯೊಳಗೆ ಕೂಡ ಬರಮಾಡಿಕೊಂಡಿದ್ದರು. ಇನ್ನು ಅವರ ಮಕ್ಕಳಿಗೆ ಒಂದು ವಿಶೇಷವಾದ ಉಡುಗೊರೆಯನ್ನು ಹಾಗೆ ಆಟ ಸಾಮಾನುಗಳನ್ನು ಕೂಡ ನಮ್ಮ prathap ತೆಗೆದುಕೊಂಡು ಬಂದಿದ್ದ ಅಂತಲೂ ಸಹ ಹೇಳ್ಬೋದು. ಇನ್ನು ಡ್ರೋನ್ prathap ಜೊತೆ ಅವರ ತಂದೆಯೂ ಸಹ ಮಗಳನ್ನು ನೋಡಲು ಕೂಡ ಬಂದಿದ್ದರು ಅಂತಲೇ ಹೇಳ್ಬೋದು. ಹೌದು, ಇನ್ನು ಆ ತನ್ನ ಅಕ್ಕನ ಹಳ್ಳಿ ಮನೆ ನೋಡಿದರೆ ತುಂಬಾ ಸಂತೋಷಪಟ್ಟಂತಹ ನಮ್ಮ ಡ್ರೋನ್ prathap ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾನೆ.